ಎಲ್ರಿಗೂ ನಮಸ್ಕಾರ. ನಾನು Dr Latha Shekhar. ಈಗ ನಿಮಗೆ ಪದೇ ಪದೇ ಸೀನ್ ಬರುವಂಥದ್ದು ಅಥವಾ ನೆಗಡಿ ಯಾವಾಗಲೂ ಆಗ್ತಾ ಇರುವಂಥದ್ದು, ಕೋಲ್ಡು, ಕಾಫು ಈ ಥರ ಪದೇ ಪದೇ ಆಗ್ತಾ ಇದೆ ಅಂದರೆ ಏನರ್ಥ? ಆಗ ನೀವು ಎಚ್ಚೆತ್ಕೋಬೇಕು, ನಮಗೇನೋ ಪ್ರಾಬ್ಲಮ್ ಆಗ್ತಿದೆ, ಲಂಗ್ಸಲ್ಲಿ ಏನಾದರೂ ಇರಿಟೇಷನ್ಸ್ ಆಗ್ತಾ ಇರುತ್ತೆ. ಸೊ ಆಗ ಇನ್ಫ್ಲಮೇಷನ್ ಆಗಬಹುದು. ಫ್ಯೂಚರಲ್ಲಿ ನೀವು ಅದೇ ಥರ ಬಿಟ್ಕೊಂಡು ಹೋದರೆ ಟ್ಯೂಬರ್ಕ್ಯುಲೋಸಿಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳು, ಲಂಗ್ ಡ್ಯಾಮೇಜ್ ಆಗುವಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ. ಅದರಲ್ಲಿ ಅಸ್ತಮ ಕೂಡ ಒಂದು. ಸೊ ಅಸ್ತಮ ಬಂದಾಗ ಏನಾಗುತ್ತೆ, ಆಗ ಕೂಡ ನಿಮ್ಮ ಲಂಗ್ ಕೆಪಾಸಿಟಿ ಕಡಿಮೆ ಆಗುತ್ತೆ. ಈಗ ನೀವು ಜನರಲಾಗಿ ನೋಡಿರ್ಬೋದು, ತುಂಬ ಪ್ರಾಬ್ಲಮ್ ಇರೋರಿಗೆ 40% ಲಂಗ್ಸು ವರ್ಕೇ ಆಗೋಲ್ಲ ಅಂತ ಹೇಳ್ತಾರೆ ಅಲ್ವಾ? ಸೊ ಆ ಥರ ಎಲ್ಲ ಆಗಬಾರ್ದು ಅಂದಾಗ ನಿಮ್ಮ ಇಮ್ಯುನಿಟಿನ ಫಸ್ಟು ಚೆನ್ನಾಗಿಟ್ಕೋಬೇಕು. ಯಾಕೆ ತುಂಬ ಸಲ ನಮಗೆ ಇರಿಟೇಷನ್ ಆಗುತ್ತೆ ಅಥವಾ ಕೆಮ್ಮು ಬಂದರೆ ಗುಣನೇ ಆಗೋದಿಲ್ಲ, ಕಫ ತುಂಬ ಜಾಸ್ತಿ ಆಗುತ್ತೆ, ಸುಸ್ತು, ನಿಶಕ್ತಿ, ಒಂದು 2-3 ಹೆಜ್ಜೆ ನಡೆಯುವಾಗ ನಿಮಗೆ ಏದುಸಿರು ಬರ್ತಾ ಇರುತ್ತೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿ. ಅಪ್ಪ ಹತ್ತುವಾಗ ಏದುಸಿರು ಬರ್ತಾ ಇದೆ, ತುಂಬ ಸುಸ್ತಾಗಿ ಬೆವರುತ್ತಾ ಇದ್ದೀರಿ, ಈ ಥರ ಎಲ್ಲ ಒಂದು ಸಿಂಪ್ಟಮ್ಸ್ ನಿಮಗೆ ಕಾಣಿಸ್ಕೊಂಡಾಗ ನೀವು ಕರೆಕ್ಟಾಗಿ ಏನಾಗಿದೆ ಅಂತ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ನೀವು ಜನರಲ್ಲಾಗಿ ಏನೇ ಒಂದು ಆ್ಯಂಟಿಬಯೋಟಿಕ್ಕು ಅದು ಇದು ತೊಗೊಂಡಾಗ ಬರೀ ಸಪ್ರೆಷನ್ ಅಷ್ಟೇ. ನ್ಯಾಚುರಲ್ಲಾಗಿರುವಂಥ ಗಿಡಮೂಲಿಕೆಗಳ ಸಾರಾಂಶ ಆಗಿರ್ಬೋದು ಅಥವಾ ಪ್ರಾಣಾಯಾಮ, ಪ್ರಾಣಶಕ್ತಿನ ಹೆಚ್ಚು ಮಾಡ್ಕೊಳ್ಳೋದು ಅಲ್ವಾ, ಸೊ ಅದು ಆಗಿರ್ಬೋದು, ಅಥವಾ ಕೆಲವೊಂದು ಚೆಸ್ಟ್ ಎಕ್ಸ್ಪ್ಯಾಂಡ್ ಮಾಡುವಂಥ ಎಕ್ಸಸೈಸನ್ನು ಮಾಡ್ತಾ ಹೋಗಬೇಕು. ಆಗ ನಿಮಗೆ ಇದರಲ್ಲಿ ನಿಮಗೆ ನಿಜವಾದ ಅಂದರೆ ಶಾಶ್ವತವಾದ ಒಂದು ಪರಿಹಾರ ಸಿಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ನಿಮ್ಮ ಇಮ್ಯುನಿಟಿನ ಚೆನ್ನಾಗಿಟ್ಕೊಳ್ಳಿಕ್ಕೆ ಬೇಕಾದಷ್ಟು ಸಲಹೆಗಳಿದೆ. ಸೊ ಅದರಲ್ಲಿ ನಿಮ್ಮ ದೇಹಕ್ಕೆ ಯಾವುದು ಸೂಟ್ ಆಗುತ್ತೆ ಅಂಥದ್ದು ಮನೆ ಮದ್ದು ಆಗಿದ್ದರೆ ಕೆಲವೊಂದು ಅಶ್ವತ್ಥ ಮರದ ಎಲೆಗಳಾಗಿರ್ಬೋದು, ಚಿಗುರನ್ನು ಅದರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಜ್ಯೇಷ್ಠ ಮಧು, ಇದೆಲ್ಲ ನಮಗೇನಾಗುತ್ತೆ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಸೊ ಈ ಥರ ಮಾಡಿ ನಿಮ್ಮ ಲಂಗ್ ಕೆಪಾಸಿಟಿನ ಹೆಚ್ಚು ಮಾಡ್ಕೊಳ್ಳಿ. ಭಯ ಬೇಡ, ಎಲ್ಲದಕ್ಕೂ ಭಯ ಪಡ್ಕೊಂಡು ಮುಂದೆ ಏನೋ ಆಗುತ್ತೆ ಅಂತ ಇದ್ದಾಗ ನಿಮ್ಗೆ ಆಗ ನಿಜವಾಗ್ಲೂ ಏದುಸಿರು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಸೊ ಆ ಥರ ಮಾಡ್ಕೋಬಾರ್ದು. ನ್ಯಾಚುರಲ್ ಹೀಲಿಂಗಲ್ಲಿ ಮುದ್ರಗಳ ಕಾಂಬಿನೇಷನ್ ಕೂಡ ಇರುತ್ತೆ, ಅದು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದರಲ್ಲಿ ಒಂದು ಅಸ್ತಮಾ ಮುದ್ರಾ ಅಂತ ಕರೀತಾರೆ. ಈ ಥರ ಲಂಗ್ಸಿಗೆ ಸಂಬಂಧಪಟ್ಟ ಯಾವುದಾದ್ರೂ ತೊಂದರೆ ಇದ್ದರೆ, ಶ್ವಾಸಕೋಶಕ್ಕೆ ಬಲ ಬರಲಿಕ್ಕೆ, ಕೋಲ್ಡು, ಕಾಫು, ಅಸ್ತಮಾ ಇದನ್ನೆಲ್ಲ ಸರಿ ಮಾಡ್ಕೊಳ್ಳಿಕ್ಕೆ ಈ ಮುದ್ರನ ಪ್ರಾಕ್ಟೀಸ್ ಮಾಡಿ. ಮತ್ತು ನಮ್ಮ ದೇಹದಲ್ಲಿ ಸ್ವಲ್ಪ ಹೀಟನ್ನು ಜನ್ರೇಟ್ ಮಾಡಬೇಕು ಅಂದಾಗ ಅಗ್ನಿ ಮುದ್ರನ ಮಾಡಬೇಕು. ಒಳಗಡೆ ಕಫ ಕರಗಬೇಕಲ್ವ, ಅದಕ್ಕೋಸ್ಕರ ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಯಾವುದೇ ಕಾರಣಕ್ಕೂ ಸ್ಟೀರಾಯ್ಡು, ಪಫು ಇದೆಲ್ಲ ಯೂಸ್ ಮಾಡೋ ಬದಲು ನ್ಯಾಚುರಲ್ ಹೀಲಿಂಗಲ್ಲಿ ಇದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಈ ರೀತಿ ಪ್ರಾಕ್ಟೀಸ್ ಮಾಡಿ, ಆಗ ನಿಮ್ಗೆ ಯಾವುದೇ ಥರ ಕಾಯಿಲೆ ಬರೋಲ್ಲ. ಸೊ ಮುಂದೆ ನಿಮಗೆ ಎಷ್ಟು ಜನ TB ಅದರಿಂದ ಒದ್ದಾಡ್ತಿರ್ತಾರೆ. ಸೊ 9 ತಿಂಗಳು 10 ತಿಂಗಳು ಮಾತ್ರೆಗಳು ತೊಗೊಳ್ತಾರೆ, ಆದರೂ ಕೂಡ ಬೆನ್ನು ಬಾಗ್ತಾ ಇರುತ್ತೆ, ಶ್ವಾಸಕೋಶಕ್ಕೆ ಶಕ್ತಿ ಕಡಿಮೆ ಆಗುತ್ತೆ. ಅದೆಲ್ಲ ಕರೆಕ್ಟ್ ಮಾಡ್ಕೋಬೇಕು ಅಂದಾಗ ನಿಮ್ಗೆ ಬೇಕಾಗಿರೋದು natural healing. ಇನ್ನು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ಅನಾಹತ ಚಕ್ರ ಅಂದರೆ ನಮ್ಮ ಎದೆಯ ಭಾಗದಕ್ಕೆ ಇರುವಂಥ ನರ್ವಾಗಲಿ ಮಸಲ್ಲಾಗಲಿ ಇದಕ್ಕೆಲ್ಲ ಶಕ್ತಿ ಬರಬೇಕು, ರಕ್ತ ಪರಿಚಲನೆ ಕರೆಕ್ಟಾಗಿ ಆಗಬೇಕು, ಶ್ವಾಸಕೋಶಕ್ಕೆ ಬಲ ಬರಬೇಕು ಅಂದಾಗ ಅಲ್ಲಿ ಒಂದು ಸೌಂಡ್ ವೈಬ್ರೇಷನ್ ಅಂತ ಇರುತ್ತೆ, ಅದನ್ನು ಎನರ್ಜೈಸ್ ಮಾಡ್ತಾ ಹೋಗಬೇಕು. ಆಗ ಯಾವಾಗ ಎನರ್ಜಿ ಜಾಸ್ತಿ ಆಗುತ್ತೆ ನಿಮ್ಮ ದೇಹದಲ್ಲಿ, ಆಗ ಈ ಯಾವ ಕಾಯಿಲೆಗಳು ಬರೋಲ್ಲ, ನಿಮ್ಮ ಇಮ್ಯುನಿಟಿ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನೀವು ಕೇಳಿರ್ಬೋದು ಪದೇ ಪದೇ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ. ಸೊ ಅದೆಲ್ಲ ನಮ್ಮ ಇಮ್ಯುನಿಟಿ, ರೋಗ ಪ್ರತಿರೋಧಕ ಶಕ್ತಿ ಅದು ತುಂಬ ಚೆನ್ನಾಗಿರಬೇಕು. ತುಂಬ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅದರಿಂದ ಈಚೆ ಬರಬೇಕು ಅಂದರೆ ನಿಮಗೆ ಬೇಕಾಗಿರೋದು ನೈಸರ್ಗಿಕ ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ.